ನಮಸ್ಕಾರ. ಭಾರತದಲ್ಲಿ ಅದೆಷ್ಟೋ ಪವಿತ್ರ ಯಾತ್ರಾ ಸ್ಥಳಗಳಿವೆ. ಆದ್ರೆ ವೈಷ್ಣೋದೇವಿ ದೇವಸ್ಥಾನಕ್ಕೊಂದು ವಿಶೇಷ ಸ್ಥಾನಮಾನ. ಪ್ರತಿ ವರ್ಷ ಕೋಟಿಗಟ್ಲೆ ಜನ ಅಲ್ಲಿಗೆ ಯಾಕೆ ಹೋಗ್ತಾರೆ? ಅದೊಂದು ಕೇವಲ ಪ್ರಯಾಣವಲ್ಲ, ಬದಲಿಗೆ ನಂಬಿಕೆಯ ಒಂದು ಮಹಾಯಾತ್ರೆ. ಬನ್ನಿ, ಈ ಅದ್ಭುತ ಪಯಣದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ.
ಹೌದು, ಅಕ್ಷರಶಃ ಪ್ರತಿ ವರ್ಷ ಸುಮಾರು 1 ಕೋಟಿಗೂ ಹೆಚ್ಚು ಜನ ಯಾತ್ರೆಯನ್ನ ಮಾಡ್ತಾರೆ. ಯೋಚನೆ ಮಾಡಿ, ಇದೊಂದು ಕೇವಲ ಸಂಖ್ಯೆ ಅಲ್ಲ, ಬದಲಿಗೆ ಕೋಟ್ಯಾಂತರ ಜನರ ಅಚಲವಾದ ನಂಬಿಕೆ, ಭಕ್ತಿ ಮತ್ತು ಸಮರ್ಪಣೆಗೆ ಇದೊಂದು ಜೀವಂತ ಸಾಕ್ಷಿ. ಈ ಬೃಹತ್ ಸಂಖ್ಯೆಯೇ ಆ ಸ್ಥಳದ ಆಧ್ಯಾತ್ಮಿಕ ಶಕ್ತಿಯನ್ನ ಎತ್ತಿ ತೋರಿಸುತ್ತೆ.
ಹಾಗಾದ್ರೆ ಎಲ್ಲರ ಮನಸ್ಸಲ್ಲೂ ಮೂಡುವ ಪ್ರಶ್ನೆ ಅಂದ್ರೆ, ಹಿಮಾಲಯದ ಆ ಒಂದು ದೂರದ ದುರ್ಗಮ ಪರ್ವತ ಗುಹೆಯ ಕಡೆಗೆ ಇಷ್ಟೊಂದು ಜನರನ್ನ ಸೆಳೆಯುವ ಶಕ್ತಿ ಯಾವುದು? ಇದು ಸುಮ್ಮನೆ ಒಂದು ಪ್ರವಾಸವಂತೂ ಅಲ್ಲ. ಖಂಡಿತ ಇದರ ಹಿಂದೆ ಒಂದು ಆಳವಾದ ನಂಬಿಕೆ ಮತ್ತು ಒಂದು ಶಕ್ತಿಯುತ ಕಥೆ ಇದೆ. ಆ ಕಥೆಯೇ ಈ ಇಡೀ ಯಾತ್ರೆಯ ಜೀವಾಳ.
ಈ ಯಾತ್ರೆಯ ಮೂಲ ಅಡಿಪಾಯವೇ ದೇವಿಯ ಕರೆ ಅನ್ನೋ ನಂಬಿಕೆ. ಇಲ್ಲಿನ ನಂಬಿಕೆ ಪ್ರಕಾರ ದೇವಿಯೇ ತನ್ನ ಭಕ್ತರನ್ನ ಇಲ್ಲಿಗೆ ಕರೆಸ್ಕೊಳ್ತಾಳೆ ಅಂತಾರೆ. ಆ ದೈವಿಕ ಕರೆ ಯಾರಿಗೆ ತಲುಪುತ್ತೋ ಅವರು ಎಂಥದ್ದೇ ಕಷ್ಟ ಇದ್ರೂ ಅದನ್ನೆಲ್ಲ ಮೀರಿ ದೇವಿಯ ದರ್ಶನಕ್ಕೆ ಬಂದೇ ಬರ್ತಾರೆ.
ಹಾಗಾದ್ರೆ ಯಾರು ಈ ವೈಷ್ಣೋದೇವಿ? ಪುರಾಣಗಳ ಪ್ರಕಾರ ವೈಷ್ಣೋದೇವಿ ಅಂದ್ರೆ ಸಾಕ್ಷಾತ್ ಮಾತಾ ದುರ್ಗೆಯ ಒಂದು ಅವತಾರ. ಜಗತ್ತಿನಲ್ಲಿ ದುಷ್ಟ ಶಕ್ತಿಗಳು ಹೆಚ್ಚಾದಾಗ ಅವರಿಂದ ಮಾನವಕುಲವನ್ನ ರಕ್ಷಿಸಲಿಕ್ಕಾಗಿ ದೇವಿ ಈ ರೂಪದಲ್ಲಿ ಅವತರಿಸಿದಳು ಅಂತ ನಂಬಲಾಗಿದೆ. ಅದಕ್ಕಾಗಿಯೇ ಆಕೆಯನ್ನ ಜಗದ್ರಕ್ಷಕಿ ಅಂತ ಪೂಜಿಸ್ತಾರೆ.
ಆ ಗುಹೆಯೊಳಗೆ ದೇವಿಯು ಒಂದಲ್ಲ, ಮೂರು ಪ್ರಬಲ ಶಕ್ತಿಗಳ ರೂಪದಲ್ಲಿ ನೆಲೆಸಿದ್ದಾಳೆ. ಮಹಾಕಾಳಿಯಾಗಿ ಶಕ್ತಿ ಮತ್ತು ರಕ್ಷಣೆಯನ್ನ ನೀಡಿದ್ರೆ, ಮಹಾಲಕ್ಷ್ಮಿಯಾಗಿ ಸಂಪತ್ತು ಮತ್ತು ಸಮೃದ್ಧಿಯನ್ನ ಕರುಣಿಸ್ತಾಳೆ. ಇನ್ನು ಮಹಾಸರಸ್ವತಿಯಾಗಿ ಜ್ಞಾನ ಮತ್ತು ವಿವೇಕವನ್ನ ದಯಪಾಲಿಸ್ತಾಳೆ. ಅಂದ್ರೆ ಭಕ್ತರು ಈ ಮೂರು ದೈವಿಕ ಶಕ್ತಿಗಳ ಆಶೀರ್ವಾದವನ್ನ ಒಂದೇ ಕಡೆ ಪಡೆಯಲು ಇಲ್ಲಿಗೆ ಬರ್ತಾರೆ. ಸರಿ, ದೇವಿಯ ಆಧ್ಯಾತ್ಮಿಕ ಹಿನ್ನೆಲೆಯನ್ನ ತಿಳಿದುಕೊಂಡ ಮೇಲೆ ಈಗ ಯಾತ್ರೆಯನ್ನ ಶುರು ಮಾಡೋದು ಹೇಗೆ ಅಂತ ನೋಡೋಣ. ಈ ದೈವಿಕ ಪ್ರಯಾಣ ಎಲ್ಲಿಂದ ಮತ್ತು ಹೇಗೆ ಪ್ರಾರಂಭವಾಗುತ್ತೆ ಅನ್ನೋದನ್ನ ಅರಿಯೋಣ ಬನ್ನಿ.
ಎಲ್ಲಾ ಯಾತ್ರಿಕರ ಪ್ರಯಾಣ ಶುರುವಾಗೋದೇ ಕಟ್ರಾ ಎಂಬ ಪಟ್ಟಣದಿಂದ. ತ್ರಿಕೂಟ ಬೆಟ್ಟಗಳ ತಪ್ಪಲಿನಲ್ಲಿರುವ ಈ ಪಟ್ಟಣವೇ ಯಾತ್ರೆಯ ಆರಂಭಿಕ ಕೇಂದ್ರ. ಇಲ್ಲಿಂದಲೇ ಭಕ್ತರು ತಮ್ಮ ದೈಹಿಕ ಮತ್ತು ಆಧ್ಯಾತ್ಮಿಕ ಪ್ರಯಾಣವನ್ನ ಒಟ್ಟಿಗೆ ಆರಂಭ ಮಾಡ್ತಾರೆ.
ದೇವಸ್ಥಾನವನ್ನ ತಲುಪಲು ಮುಖ್ಯವಾಗಿ ಮೂರು ದಾರಿಗಳಿವೆ. ಮೊದಲನೆಯದು 12 ಕಿಲೋಮೀಟರ್ ಕಾಲ್ನಡಿಗೆ. ಇದನ್ನ ಭಕ್ತರು ಒಂದು ಆಧ್ಯಾತ್ಮಿಕ ಸಾಧನೆ ಅಂತಾನೆ ಭಾವಿಸ್ತಾರೆ. ಎರಡನೆಯದು ನಡೆಯಲು ಕಷ್ಟಪಡುವವರಿಗಾಗಿ ಕುದುರೆ ಸವಾರಿ. ಇನ್ನು ಸಮಯ ಕಡಿಮೆ ಇರುವವರು ಅಥವಾ ವಯಸ್ಸಾದವರಿಗಾಗಿ ಹೆಲಿಕಾಪ್ಟರ್ ಸೌಲಭ್ಯ ಕೂಡ ಇದೆ. ಪ್ರತಿಯೊಂದು ಮಾರ್ಗವೂ ತನ್ನದೇ ಆದ ಒಂದು ವಿಶಿಷ್ಟ ಅನುಭವವನ್ನು ನೀಡುತ್ತೆ.
ಈಗ ನಾವು ಕಾಲ್ನಡಿಗೆ ಯಾತ್ರೆಯ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಈ 12 ಕಿಲೋಮೀಟರ್ ದಾರಿ ಹತ್ತೋದು ಅಂದ್ರೆ ಸುಮ್ನೆ ಅಲ್ಲ. ಇದೊಂದು ದೈಹಿಕ ಸವಾಲು ಮಾತ್ರ ಅಲ್ಲ, ಒಂದು ದೊಡ್ಡ ಆಧ್ಯಾತ್ಮಿಕ ಸಾಧನೆ ಕೂಡ ಹೌದು. ಈ ಹಾದಿಯಲ್ಲಿ ಸಾಗೋದೇ ಒಂದು ರೀತಿಯ ತಪಸ್ಸು ಅನ್ನೋದು ಭಕ್ತರ ಭಾವನೆ.
ದೇವಸ್ಥಾನ ಇರೋದು ಸಮುದ್ರ ಮಟ್ಟದಿಂದ ಬರೋಬ್ಬರಿ 1584 ಮೀಟರ್, ಅಂದ್ರೆ ಸುಮಾರು 5200 ಅಡಿ ಎತ್ತರದಲ್ಲಿ. ಅಬ್ಬಾ! ಈ ಎತ್ತರವೇ ಈ ಪ್ರಯಾಣದ ದೈಹಿಕ ಸವಾಲು ಎಂಥದು ಅಂತ ನಮ್ಗೆ ಅರ್ಥ ಮಾಡಿಸ್ತೆ. ಇದನ್ನ ಹತ್ತಿ ದೇವಿಯ ದರ್ಶನ ಮಾಡೋದು ಭಕ್ತರ ಸಂಕಲ್ಪಕ್ಕೆ ಒಂದು ದೊಡ್ಡ ಪರೀಕ್ಷೆ ಇದ್ದಾಗೆ.
ಈ ಎತ್ತರಕ್ಕೆ ಒಂದು ಆಳವಾದ ಆಧ್ಯಾತ್ಮಿಕ ಅರ್ಥ ಕೂಡ ಇದೆ. ಈ ದೈಹಿಕ ಆರೋಹಣ ಅಂದ್ರೆ ಬೆಟ್ಟ ಹತ್ತೋದು ಭಕ್ತನ ಆಂತರಿಕ ಮತ್ತು ಆಧ್ಯಾತ್ಮಿಕ ಉನ್ನತಿಯ ಸಂಕೇತ. ಅಂದ್ರೆ ಇಡೋ ಪ್ರತಿಯೊಂದು ಹೆಜ್ಜೆಯೂ ಅಹಂಕಾರವನ್ನ ಬಿಟ್ಟು ದೈವತ್ವದ ಕಡೆಗೆ ಸಾಗುವ ಪ್ರತೀಕ ಅಂತ ನಂಬಲಾಗುತ್ತೆ.
ಈ ಯಾತ್ರೆಯನ್ನ ನಾವು ಮೂರು ಮುಖ್ಯ ಹಂತಗಳಾಗಿ ನೋಡಬಹುದು. ಕಟ್ರಾದಿಂದ ಪ್ರಾರಂಭವಾಗಿ ಯಾತ್ರಿಕರು ಅರ್ಧ ಕುವಾರಿ ಅನ್ನೋ ಒಂದು ಮಧ್ಯಂತರ ಗುಹೆಯನ್ನ ತಲುಪ್ತಾರೆ. ಅಲ್ಲಿಂದ ಮುಂದೆ ಸಾಗಿ ಕೊನೆಯದಾಗಿ ಭವನ ಅಂದ್ರೆ ಅಪವಿತ್ರ ಗುಹೆಯನ್ನ ಸೇರ್ತಾರೆ. ಈ ಇಡೀ ಮಾರ್ಗವೇ ದೈವತ್ವದ ಕಡೆಗೆ ಸಾಗುವ ದಾರಿ. ಎಲ್ಲಾ ಕಷ್ಟಗಳನ್ನೂ ಸಹಿಸಿಕೊಂಡು ಯಾತ್ರಿಕರು ತಮ್ಮ ಗಮ್ಯಸ್ಥಾನವಾದ ಆ ಪವಿತ್ರ ಗುಹೆಯನ್ನ ತಲುಪಿದಾಗ ಅಲ್ಲಿನ ವಾತಾವರಣವೇ ರೋಮಾಂಚನಕಾರಿ. ಆ ಗರ್ಭಗುಡಿಯೊಳಗೆ ಕಾಲಿಟ್ಟಾಗ ಸಿಗುವ ಅನುಭವ ಇದೆಯಲ್ಲ, ಅದೇ ಈ ಇಡೀ ಯಾತ್ರೆಯ ಸಾರ್ಥಕ ಕ್ಷಣ.
ಇಲ್ಲಿರೋ ಅತ್ಯಂತ ವಿಶಿಷ್ಟವಾದ ಅಂಶ ಏನು ಗೊತ್ತಾ? ಗರ್ಭಗುಡಿಯೊಳಗೆ ಬೇರೆ ದೇವಸ್ಥಾನಗಳಂತೆ ದೇವಿಯ ಯಾವುದೇ ಮಾನವ ನಿರ್ಮಿತ ವಿಗ್ರಹಗಳಿಲ್ಲ. ಬದಲಾಗಿ ಮೂರು ನೈಸರ್ಗಿಕ ಕಲ್ಲಿನ ರಚನೆಗಳಿವೆ. ಇವನ್ನೇ ಪಿಂಡಿಗಳು ಅಂತ ಕರೆಯೋದು. ಈ ಸ್ವಯಂಭೂ ಪಿಂಡಿಗಳೇ ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯ ಸ್ವರೂಪಗಳು.
ಈ ಯಾತ್ರೆಯ ಅಂತಿಮ ಮತ್ತು ಪ್ರಮುಖ ಗುರಿಯೇ ದರ್ಶನ. ದರ್ಶನ ಅಂದ್ರೆ ದೇವಿಯ ಆ ದೈವಿಕ ಸ್ವರೂಪಗಳನ್ನ ಕಣ್ಣು ತುಂಬಿಕೊಂಡು ಆಶೀರ್ವಾದ ಪಡೆಯೋದು. ಆ ಒಂದೇ ಒಂದು ಕ್ಷಣದ ಅನುಭವಕ್ಕಾಗಿಯೇ ಭಕ್ತರು ಇಷ್ಟೆಲ್ಲ ಕಷ್ಟಗಳನ್ನ ಸಹಿಸಿಕೊಂಡು ಬರೋದು. ಅದು ಅವರ ಇಡೀ ಪ್ರಯಾಣಕ್ಕೆ ಸಿಗುವ ಸಾರ್ಥಕತೆ.
ಈ ಯಾತ್ರೆ ಅನ್ನೋದು ಕೇವಲ ಒಂದು ವೈಯಕ್ತಿಕ ಅನುಭವ ಅಷ್ಟೇ ಅಲ್ಲ, ಇದರ ಹಿಂದೆ ಸಾವಿರಾರು ವರ್ಷಗಳ ಇತಿಹಾಸ ಮತ್ತು ಒಂದು ಅಚಲವಾದ ಪರಂಪರೆಯೇ ಇದೆ. ಈಗ ಆ ಐತಿಹಾಸಿಕ ಬೇರುಗಳನ್ನ ಸ್ವಲ್ಪ ನೋಡೋಣ.
ಈ ದೇವಸ್ಥಾನದ ಇತಿಹಾಸ 1000 ವರ್ಷಗಳಿಗಿಂತಲೂ ಹಳೆಯದು ಅಂತ ಹೇಳಲಾಗುತ್ತೆ. ಪ್ರಾಚೀನ ಪುರಾಣಗಳಲ್ಲಿ ಕೂಡ ಇದರ ಉಲ್ಲೇಖವಿದೆ. ಇದೇ ಈ ಸ್ಥಳದ ಪ್ರಾಚೀನತೆ ಮತ್ತು ಅದರ ನಿರಂತರ ಮಹತ್ವಕ್ಕೆ ಸಾಕ್ಷಿ.
ಇತಿಹಾಸವನ್ನ ನೋಡಿದ್ರೆ ಈ ದೇವಸ್ಥಾನಕ್ಕೆ ಹಲವು ರಾಜಮನೆತನಗಳ ಪೋಷಣೆ ಸಿಕ್ಕಿದೆ. ಪ್ರಾಚೀನ ಕಾಲದಿಂದ ಹಿಡಿದು ಮೊಘಲರು, ಡೋಗ್ರಾ ರಾಜರು ಮತ್ತು ವಿಶೇಷವಾಗಿ ಮಹಾರಾಜ ಗುಲಾಬ್ ಸಿಂಗ್ ಅವರವರೆಗೆ ಈ ದೇಗುಲಕ್ಕೆ ನಿರಂತರವಾಗಿ ರಾಜಾಶ್ರಯ ಸಿಕ್ಕಿದೆ. ನಂತರ 1986ರಲ್ಲಿ ಶ್ರೀ ಮಾತಾ ವೈಷ್ಣೋದೇವಿ ಶ್ರೈನ್ ಬೋರ್ಡ್ ಸ್ಥಾಪನೆಯಾದ ಮೇಲೆ ಇದರ ನಿರ್ವಹಣೆ ಸಂಪೂರ್ಣವಾಗಿ ಆಧುನಿಕ ಮತ್ತು ವ್ಯವಸ್ಥಿತವಾಯಿತು.
ಇಂದು ಈ ಶ್ರೈನ್ ಬೋರ್ಡ್ ಯಾತ್ರಿಕರಿಗೆ ಬೇಕಾದ ಎಲ್ಲಾ ಸೌಲಭ್ಯಗಳನ್ನ, ಭದ್ರತೆಯನ್ನ ಮತ್ತು ಮೂಲ ಸೌಕರ್ಯವನ್ನ ಅಚ್ಚುಕಟ್ಟಾಗಿ ಒದಗಿಸ್ತಿದೆ. ಇದರಿಂದಾಗಿಯೇ ಪ್ರತಿ ವರ್ಷ ಕೋಟ್ಯಾಂತರ ಜನರು ಯಾವುದೇ ಅಡೆತಡೆಯಿಲ್ಲದೆ ಸುಗಮವಾಗಿ ದೇವಿಯ ದರ್ಶನವನ್ನ ಪಡೆಯಲು ಸಾಧ್ಯವಾಗುತ್ತಿದೆ.
ಹಾಗಾಗಿ ವೈಷ್ಣೋದೇವಿ ಯಾತ್ರೆ ಅನ್ನೋದು ಕೇವಲ ಒಂದು ಧಾರ್ಮಿಕ ಪ್ರಯಾಣ ಅಲ್ಲ, ಅದೊಂದು ಇತಿಹಾಸ, ಭೂಗೋಳ, ಭಕ್ತಿ ಮತ್ತು ಸಂಸ್ಕೃತಿಯ ಅದ್ಭುತ ಸಂಗಮ. ಈ ಯಾತ್ರೆ ಮಾಡೋವರಿಗೆ ಇದು ಜೀವನವನ್ನೇ ಬದಲಾಯಿಸಬಲ್ಲ ಒಂದು ಪರಿವರ್ತನಾಶೀಲ ಅನುಭವವನ್ನ ನೀಡುತ್ತೆ. ಇಷ್ಟೆಲ್ಲ ಜನರನ್ನ ಇಂದಿಗೂ ಸೆಳೆಯುತ್ತಿರುವ ಈ ಆಧ್ಯಾತ್ಮಿಕ ಶಕ್ತಿಯ ಮೂಲವಾದರೂ ಯಾವುದು? ಬಹುಶಃ ಆ ಉತ್ತರ ನಂಬಿಕೆಯಲ್ಲೇ ಅಡಗಿರ್ಬೇಕು.